ಹಾಲು ಬಿಟ್ಟು ಕೊಡಬೇಡ, ಸ್ನಾನ ಮಾಡಿದ್ಮೇಲೆ ಕುಡಿತೀನಿ. ಕಾಯ್ಸಾಯ್ತು ಬಾ. ಹಾಯ್ ಫ್ರೆಂಡ್ಸ್, ಬೆಳಗ್ಗೆನೆ ನೋಡಿ ನನ್ನ ಮಗಳ ಹಾಲು ಕಾಯಿಸ್ತಾ ಇದ್ದಾಳೆ. ಇವತ್ತು ಕಿಚನ್ ಫುಲ್ ಮೆಸ್ಸಿ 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 ಆಗಿದೆ. ನಾನು ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಏನೇ ಅದು?
ನೊರೆ, ನಂಗೆ ನೊರೆ ಇಷ್ಟ.
ಈ ಥರ ಮಾಡಬೇಡ ಚಿಂಟು, ಅದಕ್ಕೆ ಹಾಲು ಹೊಡೆದೋಗೋದು.
ನಾನು ಯಾವ್ಯಾವ ಸ್ಪೂನ್ ಹಾಕಲ್ಲ.
ನಿನ್ನೆ ವಿಡಿಯೋ ಮಾಡಲಿಲ್ಲ. ನಿನ್ನೆ ನನ್ನ ಮಗ ಪಲಾವ್ ಮಾಡಿದ್ದ, ಹೆಸರು ಕಾಳು ಮೊಳಕೆ ಬಂದಿರೋ ಹೆಸರು ಕಾಳು ಪಲಾವ್ ಮಾಡಿದ್ದ ನಿನ್ನೆ ಫುಲ್ಲು. ಈ ಕಡೆ ಬಾ. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇತ್ತಲ್ಲ, ಅದಕ್ಕೆ ಏನು ವಿಡಿಯೋ ಮಾಡಲಿಲ್ಲ, ಬರೀ ಟಿವಿ ನೋಡ್ಕೊಂಡು ಕುತ್ಕೊಂಡು ಬಿಟ್ಟಿದ್ದೆ. ನಾ ಸ್ವಲ್ಪ ಪಲಾವ್ ಇದೆ. ಇಕ್ಳ ಇಕ್ಬೇಡ ಆ ಥರ. ನೋಡಿ, ಮೊಳಕೆ ಬಂದಿರೋ ಹೆಸರು ಕಾಳು ಪಲಾವ್ ನಾನು ಮಾಡಬೇಕು ರೆಸಿಪಿಗೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಯಾವುದು ಶೂಟ್ ಮಾಡಲಿಲ್ಲ, ಅವನೇ ಮಾಡ್ದ. ಸಾಕು ಚಿಂಟು, ತಂದಿರೋ ಹಾಲೆಲ್ಲ ನೀನೇ ಕುಡಿತಾಳೆ. ಎಷ್ಟು ನೋಡಿ, ಅಷ್ಟು ಹಾಲು ಕುಡಿದ್ರೆ ಹೀಟ್ ಆಗಲ್ವಾ? ಮನೆ ಅಡುಗೆ ಮನೆ ನೋಡಿ ಎಷ್ಟು ಮೆಸ್ಸಿಯಾಗಿದೆ. ಗ್ರ್ಯಾಂಡ್ ಫಿನಾಲೆ ನೋಡಕ್ಕೆ ಏನು ಕೆಲಸ ಮಾಡಿಲ್ಲ ಫುಲ್ಲು. ಇವಾಗ ಪಲಾವ್ ಐತೆ, ಅದೇ ತಿನ್ನೋದು. ಬಾ ಚಿನ್ನ, ಅವಳದಾಯ್ತು, ಟೀ ಮಾಡು. ಬಾ ಬಾ. ಹೆಂಗ್ ಹೆಂಗ್ ಕಾಣಿಸ್ತೈತೆ ನೋಡು. ಬಿಸಿಲು ಬಂದೈತೆ. ಕನಕಾಂಬ್ರ ಗಿಡಕ್ಕೆ ನೀರು ಹಾಕ್ಬೇಕು ಚಿನ್ನ, ಮರ್ತೋದ್ರೆ. ನಮ್ದು ಕನಕಾಂಬ್ರ ಗಿಡ ತೋರಿಸ್ತೀನಿ ಬನ್ನಿ. ನೋಡಿ, ಎರಡು ಹೂವು ಬಿಟ್ಟೈತೆ. ಇದು ಅಲೋವೆರಾ, ಎಲ್ಲ ಫುಲ್ಲು ಅಲೋವೆರಾ. ಅಲ್ಲೊಂದು ಮನಿ ಪ್ಲ್ಯಾಂಟ್. ಅಷ್ಟೇ ಇರೋದು ಫ್ರೆಂಡ್ಸ್, ಮೂರೇ ಪಾಟ್ ಇರೋದು.
ಅಲ್ಲಿದೆ ಮೂರು ಗಿಡ ಅಷ್ಟೇ ಇರೋದು. ಎರಡು ಹೂವು ಬಿಟ್ಟೈತೆ. ಅವತ್ತು 10 ಹೂವು ಬಿಟ್ಟಿತ್ತು, ಇವತ್ತು ಎರಡು ಹೂವು ಬಿಟ್ಟಿದೆ ಕನಕಾಂಬರ ಗಿಡ. 12:30ರಿಂದ ಎಷ್ಟು ಗಂಟೆಗೆ? ಎಕ್ಸಾಮ್ ಪ್ರಿಪ್ರೇಟ್ರಿ ತಾನೇ? ಪ್ರಿಪ್ರೇಟ್ರಿ ನನ್ನ ಮಗಳಿಗೆ ಇವತ್ತಿಂದ. ಸ್ನಾನ ಮಾಡಬೇಕು. ನಿಮ್ಗೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮನೇಲಿ ಇದ್ದಿದ್ದು ಗಜಲಕ್ಷ್ಮಿ ದೀಪ. ಇವಾಗ ಇದು ತಂದಿದ್ದೀನಿ. ಸೇಮ್ ಇದೆ ನೋಡಿ, ಇದೇ ಸೈಜ್ ತಗೊಂಡು ಬಂದಿದ್ದೀನಿ. ಹಿಂಗೆ ಒಂದೇ ಥರ, ಮತ್ತು ದೇವ್ರು ಮಾತ್ರ ಡಿಫ್ರೆಂಟ್. ಲಕ್ಷ್ಮಿ ನೋಡಿ, ಇದ್ರೊಳಗಡೆ ಇಟ್ಟಿದ್ದೀನಿ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಇದು ಎರಡು ತಟ್ಟೆ ತಗೊಂಡಿದ್ದೀನಿ. ಈ ದೀಪನ ದೊಡ್ಡ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೆ, ಅದಕ್ಕೆ ಬೇಡ ಅಂತ ಹೇಳಿ ಎರಡೂ ಈ ಥರ ಇಡೋಣ ಅಂತೇಳಿ ಈ ಥರ ತಟ್ಟೆ ತಗೊಂಡಿದ್ದೀನಿ. ಲಕ್ಷ್ಮಿ ನನಗೆ ತುಂಬ ಇಷ್ಟ ಆಗಿದ್ದಿದೆ ನೋಡಿ, ಸಖತ್ತಾಗಿದೆ. ಇದು ನೋಡೋಕೆ ಇಷ್ಟೇ ಇಷ್ಟಿದೆ, ಆದರೆ ಇದು 300 ರುಪೀಸ್ ಫ್ರೆಂಡ್ಸ್. 500 ರೂಪಾಯಿ ಹೇಳಿದ್ರು, ಅದರಲ್ಲಿ 300 ರೂಪಾಯಿ ಕೊಟ್ಟಿದ್ದೀನಿ. ಈ ಥರ ಇದೆ ನೋಡಿ, ಇಲ್ಲಿ ಇಟ್ಟಿದ್ದೀನಿ. ಸುಮ್ಮನೆ ವಾಶ್ ಮಾಡಬೇಕು ಅಂತ ಹೇಳಿ ಇಟ್ಟಿದ್ದೀನಿ. ಇದು ತೊಳಿಬೇಕು, ಎಲ್ಲ ತೊಳೆದು ಒಂದು ಸತಿ ಪೂಜೆ ಮಾಡೋಣ ಅಂತ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಮಾಡಿದ್ದೀನಿ. ಹಿಂಗೆ ರೆಡಿ ಮಾಡಿದ್ದೀನಿ ನೋಡಿ. ಮೇಲಿಟ್ಟಿದ್ನಲ್ಲ, ಅದ್ರ ಮೇಲೆ ಒಂದು ದೀಪ, ಅದಕ್ಕೆ ಇವಾಗ ಎರಡು ಈ ಥರ ಆ ಕಡೆ ಈ ಕಡೆ ಇಟ್ಟಿದ್ದೀನಿ. ಲಕ್ಷ್ಮಿನ ಇಲ್ಲಿಟ್ಟಿದ್ದೀನಿ ನೋಡಿ.
ಇದು ನೋಡಿ ಕನಕಾಂಬ್ರ, ನಮ್ಮ ಗಿಡದಲ್ಲೇ ಕನಕಾಂಬ್ರ ಬಿಟ್ಟಿರೋದು. ಒಂದು 5 ಹೂವು ಬಿಟ್ಟಿತ್ತು, ಅದನ್ನ ಈ ಥರ ಅಲ್ಲೊಂದು ಅಲ್ಲೊಂದು ಇಟ್ಟಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಅದು ಬೇರೆ ಆಗ್ತಾ ಇದೆ. ನಾನಿಲ್ಲಿ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇನ್ನೇನು ದೀಪ ಹಚ್ಬೇಕು. ಲಕ್ಷ್ಮಿನ ಅಲ್ಲಿಟ್ಬಿಟ್ಟೆ, ಇಲ್ಲಾಂದರೆ ಒಂದು ದೀಪ ಮೇಲೆ ಒಂದು ದೀಪ ಕೆಳಗಡೆ ಇಡೋಕ್ಕಾಗಲ್ಲಲ್ಲ, ಅದಕ್ಕೆ ಎರಡು ಈ ಥರ ಕೆಳಗಡೆ ತಟ್ಟೆ, ಅದಕ್ಕೆ ಈ ತಟ್ಟೆ ತಗೊಂಡಿದ್ದು. ಎರಡಕ್ಕೂ ತಟ್ಟೆ ಕೆಳಗಡೆ ಈ ಥರ ಇಟ್ಬಿಟ್ಟು ಲಕ್ಷ್ಮಿನ ಇಲ್ಲಿಟ್ಟಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದ್ದಾರೆ ನೋಡಿ ಲಕ್ಷ್ಮಿ. ನೋಡಿ ಫ್ರೆಂಡ್ಸ್, ಪೈಂಟಲ್ಲಿ ಎಲ್ಲ ರಂಗೋಲಿ ಬಿಟ್ಟಿದ್ದೀನಿ ಈ ಥರ. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ. ಈ ಥರ ಬಿಡಿಸಿದ್ದೀನಿ.
ಇಲ್ಲಾಂದ್ರೆ ನೀನು ಅದೆಲ್ಲ ಮಾಡ್ತಾನೆ ಇರಲಿಲ್ಲ.
ಹೌದೌದು, ಈ ಎಲ್ಲ ಕಲರ್ ಚುಕ್ಕಿ ಎಲ್ಲ ನನ್ನ ಮಗಳಿಕ್ಕು ಅಂತ ಹೇಳಿದ್ದು ಫ್ರೆಂಡ್ಸ್. ಸಖತ್ತಾಗೈತೆ.
ಬಾಳೆಹಣ್ಣು ಕದ ತೆಗಿ ಹಂಗೆ ಅಪ್ಪ ಮನೆಗೆ ಇದು ರಾತ್ರಿ ನಾವು.
ಹೆಸರು ಕಾಳು, ಮೊಳಕೆ ಕಾಳು, ಮೊಳಕೆ ಹೆಸರು ಕಾಳು ಬಟಾಣಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಇಲ್ಲಿ ಮುದ್ದೆಗೆ ರೆಡಿ, ಮುದ್ದೆ ಮಾಡಬೇಕು. ಇಲ್ಲಿ ನೆನ್ನೆ ಸ್ವಲ್ಪ ಪಲಾವ್ ಇದೆ, ಇದು ವೈಟ್ ರೈಸ್. ನೋಡಿ ಫ್ರೆಂಡ್ಸ್, ಬಿರಿಯಾನಿ ತರಿಸ್ಕೊಂಡು ತಿಂತಾ ಇದ್ದೀವಿ. Chicken kebab, chicken sukka, chicken ghee roast, chicken biryani ಎಲ್ಲ ಇವಾಗ ಊಟ. ನೋಡಿ ಫ್ರೆಂಡ್ಸ್, ಇವಾಗ ನೈಟ್ಗೆ ಬಿಸಿ ಬಿಸಿ ಇಪ್ಪಿ ನೂಡಲ್ಸ್ ಮ್ಯಾಗಿ ಮಾಡ್ಕೊಂಡು ತಿಂತಾ ಇದ್ದೀವಿ. ಸಿಕ್ಕಾಪಟ್ಟೆ ಚಳಿ ಚಳಿ, ಅದಕ್ಕೆ ಇವಾಗ ಬಿಸಿ ಬಿಸಿ ಮ್ಯಾಗಿ ಮಾಡಿಕೊಂಡು ತಿಂತಾ ಇದ್ದೀವಿ. ಟೈಮ್ ನೋಡಿ, ಅಲ್ಲಿ ಆಗಲೇ 10 ಗಂಟೆ ಆಗ್ತಾ ಐತೆ, 9:45. ಇವಾಗ ಮ್ಯಾಗಿ ಮಾಡ್ಕೊಂಡು ನಾನು ನನ್ನ ಮಕ್ಕಳು 3 ಜನನು ತಿಂತಾ ಇದ್ದೀವಿ. ಇವತ್ತು ಅಡುಗೆ ಮಾಡಿಲ್ಲ, ಇವತ್ತು ಅಡುಗೆ ಮಾಡಿಲ್ಲ ಫ್ರೆಂಡ್ಸ್. ಎಷ್ಟು ಜನ ಇವತ್ತು ಅಡುಗೆ ಮಾಡಿಲ್ಲ ಫ್ರೆಂಡ್ಸ್. ಬಿಗ್ ಬಾಸ್ ನೋಡ್ಕೊಂಡು ಬಿಸಿ ಬಿಸಿ ಮ್ಯಾಗಿ ಮಾಡಿಕೊಂಡು.
ಎರಡೇ ಸಿಕ್ಕಿತ್ತು.
ಅವಳು ಗೊತ್ತಮ್ಮ ನಾಟಕ ಅವಳು.
ಸರಿ, ಎದ್ದೋಗ್ ತಾಂಬೋಗ್. ಇವಾಗ ಬಿಸಿ ಬಿಸಿ ಮ್ಯಾಗಿ ತಿನ್ನೋಣ ಅಂತ. ಇವತ್ತು ಅಡುಗೆ ಮಾಡಿಲ್ಲ. ಬೆಳಿಗ್ಗೆ ಕಡಲೆಕಾಳು ಸಾರಿತ್ತು, ಅದನ್ನೇ ತಿಂದು ಕಾಲ ಕಳೆದು ಇವಾಗ ನೂಡಲ್ಸ್ ತಿನ್ನೋದು, ಬಿಸಿ ಬಿಸಿ ನೂಡಲ್ಸ್. ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ ಫ್ರೆಂಡ್ಸ್. ಆಮೇಲೆ ನೋಡಿ ಚಾಪೆ ನೋಡಿ, ತಂದಿರೋ ಚಾಪೆನ ಈ ಥರ ಈ ಕಡೆ ಒಂದು ಆ ಕಡೆ ಒಂದು ಹಾಕಿದ್ದೀನಿ ನೋಡಿ. ಈ ಕಡೆ ಒಂದು ಚಾಪೆ, ಆ ಕಡೆ ಒಂದು ಚಾಪೆ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.